ಚಂದ ಹಾಡಿಕೆ ಮಾಡ್ಯಾರ, ಬಹಳ ಚಂದ ಹೇಳಿಕೆ ಮಾಡಿ, ಬಹಳ ಚಂದ ಜಗದಾಡಿ ಕುಣದಾಡಿ ವಿಷಯ ತಂದ ಎಲ್ಲಿಗಿಟ್ರು ಏನೇನ ಮಾತಾಡಿ ಹೋದ್ರಪ್ಪ ಅಂತ ಕೇಳಿದ್ರ.
ಹಾ ಹೆಂಗ್ ಕೂತಾಳ ನೋಡ್ಲ, ಕುಂಸ ಮಾಡಿಸೋರತ್ತೆ ನಮ್ಮಕ್ಕೆ.
ಹಾ, ಆಕೆ ಕುಬಸ ಮಾಡ್ಕೋಬೇಕಾದ್ರೆ ನೀನು ಬೇಕೇ ಬಾಜುಕ, ನೀ ಇಲ್ಲದೆ ಕುಬಸ ಆಗಕ್ ಬರಂಗಿಲ್ಲ.
ಹಂಗೆ ಕೂತ. ಹಾ ಹಾ ಮಗನ್ ಮಾಡ್ಕೋತಾವತ್ತ.
ಹಾ,
ಮಗನ್ ಮಾಡ್ಕೋಬೇಕಾರೆ ಹಿಂದ ಬಾಪ್ ಇದ್ದಾಗ ಮಗನ ಆದ್ನ ಹಂಗ ಆಯ್ತು.
ಹಂಗಲ್ಲ, ನಾವೊಂದು ಮಾತು ಹೇಳಿದೆ ಸಿದ್ದಪ್ಪನ.
ಹಂಗ ಗದಿಗೆ
ಸಿದ್ದಪ್ಪನ ಟೈಮ್ ವೇಸ್ಟ್ ಮಾಡಬೇಡ, ಮೊದ್ಲೇ ಟೈಮ್ ಇಲ್ಲ.
ಹಾ ಹೌದೌದು.
ಅದಕ್ಕ ಯಾಕೆ ಕೇಳಿ ಹೆಂಗಪ್ಪ ಅಂತ ಕೇಳಿದ್ರ, ಒಂದು ಮಾತು ಹೇಳಿದ್ನ, ಇವತ್ತ ಉಡ್ದಾರ ಕಟ್ಟೇನಿ ಅಂತಂದಿರಿ.
ಹಾ ಯಾಕ್ರಿಪ್ಪ? ಹಾ ಹಾ
ಉಡ್ದಾರ ಕಟ್ಟಬೇಕಾದ್ರ ಏನು ತಾಯಿ ಮಗನಿಗೆ ಉಡ್ದಾರ ಕಟ್ರು, ಏನು ಹ್ಯಾಡ್ತ ಗಂಡಕ್ ಕಟ್ರು ಅಂತ ಕೇಳಿನ.
ಹೌದೌದೌದು.
ಅವ್ರ ಅತ್ತಾರ ಅವ್ರ, ಏ ಇವತ್ತು ನೀ ಮಗ ಆಗಿ ಬರ್ಬೇಕಾದ್ರೆ ಏನು ಹಂಗ ಬಂದಿ ಎನ್ನಿ, ತಾಯಿ ಇದ್ದಾಗ ಬಂದಿ ನೀನ.
ಏನಂತ? ಹಾ ಹಾ ತಾಯಿ ಇದ್ದಾಗ ಬಂದಲ್ಲ,
ಹಂಗಾರ ತಾಯಿ ಒಬ್ಬಕ್ಕೆ ಹೊಡೆದ್ರ ಅಪ್ಪ ಇಲ್ಲದ?
ಅಪ್ಪ ಇದ್ದ ಆಡ್ದೆ ಗದಿಗೆ, ಅಪ್ಪ ಚೂಚಿ ಮಾಡ್ದ ಆಡ್ದೆ.
ಹಂಗಲ್ಲ, ಅಪ್ಪ ಇಲ್ಲದೆ ಅವ್ವ ಹಿಡಿತಾಳೇನು?
ಹಾ ಹಂಗ ಹೇಳ್ತಾಳವ.
ನೋಡು, ಇವತ್ತಿನ ದಿವಸ ನೀ ತಾಯಿ ಅಲ್ಲ, ನಾ ಮಗ ಅಲ್ಲ.
ಹೌದೌದು, ನೀ ತಾಯಿ ಅಲ್ಲ, ನಾ ಮಗನೂ ಅಲ್ಲ.
ಏನು ಇವತ್ತು ನಾ ಗಂಡ, ನೀ ಹೆಂಡ್ತಿ, ನಾ ಹುಡುಗ, ನೀ ಹುಡುಗಿ ನನೇ, ನಾ ರಾಜನ, ನೀ ರಾಣಿ ನನ.
ಹೌದಾ? ಹಾ ಏನಲ್ ರಾಲಿ ಹಂಗ್ಯಾಕ ಕೈ ಹಚ್ಚಕೋತಿ ಗಾತಕ್ಕ?
ಹೌದಲ್ಲ? ಅದಕ್ಕ ಸಿದ್ದಪ್ಪನ ವಿಷಯ ತಂದು ಎಲ್ಲಿಗಿಟ್ಟಾರ ಕೇಳಿ.
ಹಾ
ಇವ್ರ ಪ್ರಥಮಕ್ಕೆ ಬಂದ ನಾರಾಯಣ ಶಕ್ತಿ ನಾಮ ಇಟ್ಕೊಂಡು ಹಾಡಿಕೆ ಮಾಡತ್ತಿರೋರು.
ಏನ್ ಮಾಡ್ಯಾರು? ಹೌದೌದು.
ಯಾರ್ದು?
ಯಾರ?
ನಾರಾಯಣ ಶಕ್ತಿದ ಆಮೇಲೆ ಇಟ್ಟರು ರೌದ್ರಿ ಶಕ್ತಿದ ಹುಟ್ಟಿರ್ತಕ್ಕಂಥ ಏನಪ್ಪಾ ಅಂತ ರೂರು ಅಂತಕ್ಕಂಥ ದೈತನ ಮರ್ದನ ಮಾಡಿ ದೇವಿ ಏ ಜಗತ್ತಿಗೆಲ್ಲ ಸಂತ ಏನಪ್ಪಾ ಅಂತ ಸುಖ ಕೊಟ್ಟಳಂತ ಹಾಡಿದ್ರ ಅವ್ರು.
ಮಾಡಿ ಶಾಂತಿ ಕೊಟ್ಟ ಶಾಂತಿ.
ಒಂದ್ ಮಾತು ಕೇಳಿನ್ಯ, ನಿಮ್ಮ ಅವಾಗ ಊಟಕ್ಕ ಕೊಡ್ಲಾಕ ನೀಗ್ಲಿಲ್ಲ, ನಮ್ಮಪ್ಪ ಪರಮಾತ್ಮ ಊಟ ಕೊಟ್ಟ ಅಂತಕ್ಕಂಥ ಮಾತು ಹೇಳ.
ಏನಂತ? ಹೌದೌದು. ಹೇಳಿದಾಗ ಏನಂದ್ರು?
ಆ ಮಾತಿಗತ್ತಾರ ಅವರು, ಏ ನಮ್ಮವ್ವ ಹೇಳ್ಯಾಳು, ಅವಾಗ ನಿಮ್ಮ ಅಪ್ಪ ಊಟ ಕೊಟ್ಟಾನು
ಏನಂತ? ಹಾ, ನಿಮ್ಮ ಅಪ್ಪ ಕೊಟ್ಟಾನು, ಕೊಟ್ಟ ಅವ್ರ ಹೆಸರು ಕೊಂಡಾಡ್ರಲೇ.
ಹೇಳಿದ್ದು. ನಿಮ್ಮ ಅವಾಗ ನೀಗ್ಲಾರ್ಕನ ನಮ್ಮ ಅಪ್ಪ ಹೇಳ್ಯಾಳ.
ಹೌದಾ?
ನಿಮ್ಮ ಅವಾಗ ನೀಗ್ತಿತ್ತಂದ್ರ ಅಕ್ಕ್ಯಾಕ ಬಂದ ನಮ್ಮ ಅಪ್ಪಗೆ ಹೇಳ್ತಿಳು?
ಅವ್ರವ ಹೇಳತ್ತ, ಅವ್ರವ ಮಾಲಕ್ ತಾಳತ್ತ, ನಮ್ಮ ಅಪ್ಪ ಹಾಳಾಗತ್ತ.
ನೋಡು, ಇಲ್ಲಿ ಮಾಲಕರ ಆಳ ನಾಯಕರ ಬೇಕಾಗಿಲ್ಲ.
ಹಾ
ಊಟಕ್ಕ ಹಸದ ಮಕ್ಕಳಿಗೆ ಏನು ತಾಯಿ ಕೊಟ್ಟರು ಏನು ತಂದೆ ಕೊಟ್ಟು,
ಎಟ್ಟು ಕೆರ್ತೈತೆ ಅಟ್ಟ ಕೆರ್ಕೊರಿ.
ಏನು ತಾಯಿ ಕೊಟ್ಟರು ಏನು ತಂದೆ ಕೊಟ್ಟು, ಹಸದ ಮಕ್ಕಳಿಗೆ ನಿಮ್ಮ ಅವಾಗ ಊಟ ಕೊಡಕ್ಕಾಗಿಲ್ಲ, ನಮ್ಮ ಅಪ್ಪ ಕೊಟ್ಟನಂತ ಹೇಳಿನ.
ಹೌದಾ? ಹೌದೌದು.
ನೀ ಇದನ್ನು ಮುರಿದು ಮಾತಾಡ್ಬೇಕಾಗಿತ್ತಂದ್ರ ನಿಮ್ಮ ಅಪ್ಪ ಕೊಡಕ್ಕಾಗಿಲ್ಲ, ನಮ್ಮ ಅವ್ವನ ಕೊಟ್ಟ ಅಂತ ಶಡ್ಡು ಹೊಡಿಬೇಕಾಗಿತ್ತ, ಹಾಡಿ ಮಾತಾಡ್ಬೇಕಾಗಿತ್ತ.
ಏನ್ ಮಾತಾಡ್ಬೇಕು? ಹೌದಾ? ಹಾ ಇಲ್ಲಿ ಹಿಂಗ ಕೂತಾಳ ನೋಡ, ಹಿಂಗ ಕೈ ಕೈ ಅಡು ಕೈಯ ಕೈ ಹಾಕೊಂಡ.
ಅದನ್ನ ಬಿಟ್ಟಾರು ಹೇಳ್ರವ್ರ. ಏ ಕೇಳಿಲಿ ಸಿದ್ದಪ್ಪನ,
ಅಯ್ಯ ಇನ್ನ ಬ್ಯಾರೆ ಐತೆ ತಕ್ಕಿದ್, ಇನ್ನೆಲ್ಲಿ ಬ್ಯಾರೆ ಐತಿ? ಇರುವಂಗ ಐತಿ,
ಹಾ ಇನ್ನು ಮುಂದೆ ಬ್ಯಾರೆ ಐತಿ, ಮುಂದೆ ಬ್ಯಾರೆ ಐತಿ, ಏನು ಬೇರೆ ಐತಿ ಮುಂದ?
ಇರುವಂಗ ಐತಿ. ಇಲ್ಲಿ ಮತ್ತೆ ಚೇಂಜ್ ಆಗಿ ಬರೋದ್ರಿ.
ಬೀಸೋ ಗಾಳಿ ಬೀಸತೈತೆ, ಹರಿವು ನೀರು ಹರಿಯತೈತೆ, ಉರಿಯು ಬೆಂಕಿ ಉರಿಯತೈತೆ, ರಾತ್ರಿ ಆಗುವಂಗ ಆಗತೈತೆ, ಬೆಳಕು ಆಗುವಂಗ ಆಗತೈತೆ,
ಹೌದಾ? ಹಾ ಈಗ ಲೈಟ್ ಹತ್ತದಾಗ ಹತ್ತತ್ತೆ.
ಈ ಹಾಡಿಕೆ ನಡೆಯುವಂಗ ನಡೆಯತ್ತವ.
ಹೌದು.
ಮತ್ ಏನ್ ಬೇರೆ ಐತಿ?
ಇಕ್ಕಿದ ಬ್ಯಾರೆ ಐತಿ, ನಮ್ಮ ಇಕ್ಕಿದ ಇಕ್ಕಿದ ಬ್ಯಾರೆ ಐತಿ, ಇಕ್ಕಿದ ಇಕ್ಕಿದೇನೋ ಬ್ಯಾರೆ ಐತತ್ತ.
ಹ್ಞೂ, ಹಾಕಿದ ಬೇರೆ.
ಅವ್ವಾ
ಹೌದಲ್ಲ?
ಬರುವಾಗ ಬ್ಯಾರೆ ತಂದು.
ಅದಕ್ಕ ಸಿದ್ದಪ್ಪನ ಹ್ಯಾಂಗ ಕೇಳು, ನಾವೊಂದ ಮಾತು ಹೇಳಿ ಹೋಗಿನ, ಅವರೇ ಹೇಳಿದ್ರು ಏನಪ್ಪಾ ಅಂತಂದ್ರ, ಏ ಬಾಜು ಹಾಡವ್ರ ಹುಡುಗ ಹೆಣ್ಮಕ್ಳು ಡ್ರೆಸ್ ಹಾಕೊಂಡನು, ನಾವು ಗಂಡ ಮಕ್ಳು ಡ್ರೆಸ್ ಹಾಕೊಂಡವು ಅಂತಕ್ಕಂಥ ಮಾತು ಅವರೇ ಮಾತಾಡ್ರು.
ಹಾ. ಹೇಗೆ? ಏನಂತ? ಹಾ. ಹಾ ಹಾ. ಮಾತಾಡ್ರು.
ಅವ್ರಿಗೆ ಒಂದು ಮಾತು ಕೇಳಿನ್ಯ, ರಾಧಾದೇವಿ ಮಕ್ಕೊಂಡವ್ರನ್ನ ಎಬಸಲಾಕ ಹಾಡ್ಯಾಳ ಅಂದು, ಇಲ್ಲಿ ಯಾರು ಮಕ್ಕೊಂಡಾರು ಯಾರನ್ನ ಎಬಸತ್ತಿ ಅಂತ ಕೇಳ್ನ್ಯ.
ಏನಂತ? ಹೌದಾ?
ನಾನು ಕೇಳ್ತಾರ ಅವ್ರ, ಭದ್ರನಟ ಹಾಡ್ಯಾನ ತತ್ತೀರಿ, ಭದ್ರನಟ ಹಾಡ್ಬೇಕಾದ್ರ ಅವ ಯಾವ ಹಾಡ ಹಾಡಿದ
ಏನಂತ? ಹಾ ಹಾ. ಹಾ, ಏನ್ ಡೊಳ್ಳಿನ ಪದ ಹಾಡಿದು?
ಮತ್ ಹೇಳ್ರು.
ಏನಂತ?
ನಿಮ್ಮವ್ವ ಯಾವ ಹಾಡ ಹಾಡ್ಯಾಳು ರಾಧಾದೇವಿ ಅಂತ ಕೇಳೋಣ.
ಡೊಳ್ಳಿನ ಪದ ಹಾಡ್ಲತ್ತಕ್ಕೆ.
ನಮ್ಮವ್ವ ಡೊಳ್ಳಿನ ಪದನ ಹಾಡ್ಯಾಳತ್ತಾರ ಅವ್ರು.
ದಿಂಬ್ ಬಾರಿಸಿ ಹಾಡ್ಲತ್ತ.
ಇಲ್ಲಿ ಒಂದು ಮಾತು ನಿನ್ನ ಕೇಳ್ತಾನ, ಯಾಕಂದ್ರ ಬಾಯಿ ಮಾತಾಡಕ್ ಬರ್ತೈತಿ ಅಂತ ಹೇಳಿ ಎತ್ತರ ಮಾತಾಡ್ಲಕ್ ಹೋಗ್ಬೇಡ.
ಏನಂತ? ಹೌದೌದು.
ನಾ ಏನು ಮಾತಾಡತ್ತನೋ ಏನು ಮಾತಾಡ್ರಿ ಏನಾಕತ್ತಿ ಮೊದಲು ತಲೆಯಾಗ ಜ್ಞಾನ ಇಟ್ಕೋ.
ಹೌದಾ?
ನಾ ರೆಕ್ಕ ಹಚ್ಚಬಾರ್ದ, ಹಚ್ಚನಂದ್ರ ನೀ ಹಿಂಬರ್ಕಿ ಸರ್ದಿ ನೋಡಿ, ಹಿಂಬರ್ಕಿ
ಹಾ ಹಾ. ಹೌದಾ? ಹೆಂಗ?
ಬ್ಯಾರೆ ಬ್ಯಾರೆ ಆದತ್ ಮತ್ತ.
ಹಾ.
ಯಾಕಂದ್ರ ಹೇಳಿ ನಾವು ಗದಿಗಪ್ಪಣ್ಣ ನಿನ್ನೆ ಬಂದ್ರಕ್ಕೆಲ್ಲ ನಮ್ಮಕ್ಕಿ ಇವತ್ತು ಬಂದಾಳ ನಮ್ಮಕ್ಕಿ ನಾವು.
ಏನಂತ? ಆ ಏನ ಹೊಲಿಸಿ ಯಾರಿಗಾರ ಕಲಿಸಿ.
ಹಾ ಹೌದಲ್ಲ?
ಹಾ.
ಅದಕ್ಕ
ಯಾರು ಹೆಣ್ಮಕ್ಳ ಗಂಡ ಮಕ್ಕಳಿಗೆ ನಮ್ಮಕ್ಕಿನ ಅಂದ್ಕಿದ್ದಾರೆ.
ಏ ಇಲ್ಲಿ ಕೇಳಿಲಿ ಸಿದ್ದಪ್ಪನ, ಡೊಳ್ಳಿನ ಹಾಡ ನೆನೆ ನಮ್ಮವ್ವ ಹಾಡ್ಯಾಳ ಅಂತ ಹೇಳಿ
ಹಾ. ಏನಂತ? ಹಾ ಹಾ. ನಿಮ್ಮವ್ರು ಅಂದಾರ ನಿಮ್ಮವ್ರು.
ಸರಜೋಡಿ ಕಲಾವಂತರ ಅಂದಾರ.
ಹಾ.
ಮುಂದಿನ ಪಾಳ್ಯಕ್ಕೆ ಬರ್ಬೇಕಾದ್ರ ರಾಧಾದೇವಿ ಒಟ್ಟ ಡೊಳ್ಳಿನ ಹಾಡನ ಹಾಡಾಳ ಅಂತ ಹೇಳಿ ಯಾವ ಪುರಾಣ ಒಳಗೆ ಬರ್ದೈತಿ ಆ ಪುರಾಣ ತಂದು ತೋರಿಸಿದಂದ್ರ ಒಟ್ಟ ಸುಣದೋಳ ಗುಡಿಗೆ ಗೆದ್ದಂಗ, ಸುಲ್ತಾನ್ಪುರ ಹುಡುಗ ಬಿದ್ದಂಗ.
ಹಾ. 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 ಹೌದಾ?
ಒಟ್ಟೆ ಡೊಳ್ಳಿನ ಹಾಡನ ಹಾಡಾಳತ್ತ ಕೊಡ್ಬೇಕು ನಂಗೆ ಪುರಾಣ.
ಹಾ.
ಏನ್ ಕೊಡ್ಬೇಕು?
ಡೊಳ್ಳಿನ ಹಾಡನ್ನ ಹಾಡ್ಯಾಳ.
ಡೊಳ್ಳಿನ ಹಾಡನ್ನೇ ನಮ್ಮವ್ವ ಹಾಡ್ಯಾಳತ್ತ ಕೊಡ್ಬೇಕ.
ಹಾ.
ಹಂಗ ಕೊಟ್ಟಂದ್ರ ನೀ ಗೆದ್ದಂಗ, ಇವತ್ತು ಹೊಟ್ಟೆ ನಾ ಸೋತಂಗ.
ಹಾ. ಹೌದಾ?
ಹೌದಲ್ಲ?
ಹಾ.
ನೋಡ ಮಾತು ಮಾತಾಡಕತ್ತಿ, ಡೊಳ್ಳಿನ ಹಾಡನ ಹಾಡ್ಯಾಳತ್ತಿ.
ಹಾಡ್ಯಾಳ ಅಂತ ಹೇಳಿದಿ.
ಯಾಕಪ್ಪ ಅಂತ ಕೇಳಿದ್ರೆ ಡೊಳ್ಳು ಬರ್ಸಾರು, ತಾಳು ಬರ್ಸಾರು, ಡಗ್ಗಾನು ಬರ್ಸಾರು, ಇವನ್ನೆಲ್ಲ ತಗೊಂಡೇನ ಬ್ಯಾರೆ ಹಾಡ್ತಾರೇನ ಅಂತ ಕೇಳ್ರ ಅವ್ರು.
ಹಾ ಹಾ. ಕೇಳ್ಯಾರ ಕೇಳ್ಯಾರಲ್ಲ.
ನಮ್ಮ ಡೊಳ್ಳು ಅನ್ನತಕ್ಕಂಥದ್ದು ಇಲ್ಲಿ ಅಟ್ಟೆ ಅಲ್ಲ, ಎಲ್ಲಾ ಕಡೆ ಏನಪ್ಪಾ ಅಂತ ಚೌಡ್ಕಿ ಬರ್ಸುವಾಗ ಡೊಳ್ಳ ಬರ್ಸೋದಿಲ್ಲನ?
ಹಾ. ಬರ್ತಾರಲ್ಲ.
ಏನ್ ಬರ್ಸ್ತಾರ ಅಲ್ಲಿ? ತಾಳು ಬರ್ಸಂಗಿಲ್ಲನ?
ಅದು ತಾಳ ಬರ್ಸತ್ತಾರಲ್ಲ, ಅದು ಡೋಲಕ್ ಬರ್ಸತ್ತಾರಲ್ಲ.
ಬಾರ್ಸತಾರ.
ಹಾ.
ಡೊಳ್ಳಿನ ಹಾಡ ಬರ್ಸಾರ ಅಂತೇಳಿ ಯಾವ ಪುರಾಣದೊಳಗೆ ಬರ್ದೈತಿ ಮುಂದಿನ ಪಳಕ್ ಬರ್ಬೇಕಾದ್ರೆ ಆ ಪುರಾಣ ಹೆಸರು ಹೇಳಿ ಮುಂದಿನ ಪಳಕ್ಕೆ ಇಂಥವ್ರ ಡೊಳ್ಳಿನ ಹಾಡ್ಯಾರ ಅಂತೇಳಿ ಹೇಳಿ ಮುಂದಿನ ಸ್ವಲ್ಪ ಪಳಕ್ಕೆ ಹಾಡು.
ಹಾ. ಹಾ. ಹೇಳಿ ಹಾಡ್ಬೇಕ. ಹೌದೌದು.
ಹೌದಲ್ಲ?
ಹಾ.
ನಾ ಹಾಡೇನ್ ನೋಡ ಆಗಲೇ ಊರು ಬಿಟ್ಟು ಊರಿಗೆ ನಮ್ಮಪ್ಪ ಹಾಡಕ್ ಬರ್ಬೇಕಾದ್ರೆ ಟೇಜ್ ಮ್ಯಾಲ ನಿಂತ ನಮ್ಮಪ್ಪ ಹಾಡ್ಯಾನ.
ಏನಂತ? ನಿಂತ ಹಾ.
ಆಗಲೇ ಹಾಡ್ಯಾನ, ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನ್ನದಾರು ಇಟ್ಟಿರ ಕೊಡವ ಚೂರು ಅಂತೇಳಿ.
ಹಾ ಹಾ.
ನಾ ಸುಮ್ಮನೆ ಹಾಡತ್ತಿಲ್ಲ, ನಮ್ಮಪ್ಪ ಭದ್ರ ನಟ ಇಂಥವು ಜನಪದ ಹಾಡುಗಳನ್ನು ಹಾಡ್ಯಾನ.
ಹೌದಾ?
ಭದ್ರ ನಟ ಇಂಥವು ಜನಪದ ಹಾಡುಗಳನ್ನು ಹಾಡ್ಯಾನ.
ಹಾಡ್ಯಾನ.
ನಮ್ಮ ಅಪ್ಪಗಳು ಇಬ್ಬರು ಕೈಯಾಗ ತಾಳು ಹಿಡ್ದ ತಾಳು ಬರ್ಸಾರ.
ಹಾ ಹಾ.
ಈಗ ನಮ್ಮ ಶಂಕರಣ್ಣನ ಮ್ಯಾಲ ನಿತ್ತ ನಮ್ಮ ಪರಸುವನ ಆಗಲೇ
ಹಾ, ಎತ್ತು ನಿಂತು ಭಾಷಣ.
ಎತ್ತು ನಿತ್ತ ತಾಳು ಬರ್ಸದ.
ಹಾ.
ಹಿಂಗ ನಮ್ಮ ಅಪ್ಪ ಕೈಯಾಗ ತಾಳ ಕಂಚಿನ ತಾಳು ಹಿಡ್ದ.
ಹೌದ್.
ಇವ್ರು ಎಂಥವ್ ತಾಳು ಹಿಡ್ದಾರು?
ಇವರು ಕಂಚನ ಹೋದವಲ್ಲ.
ಕಂಚಿನ ತಾಳ ಕೈಯಾಗ ಹಿಡ್ದ ಒಬ್ಬರ ಮ್ಯಾಲ ಒಬ್ಬರ ಹತ್ತು ನಮ್ಮ ಗಂಡ ಮಕ್ಕಳ ತಾಳ ಬರ್ಸಾರ.
ಹಾ.
ಅದಕ್ಕೆ ನಾವು ನಿಂತ ಆಡತ್ತೇವೆ.
ಹೌದಾ?
ನಿಮ್ಮವ್ರು ಯಾರು ನೀವು ತಾಳ ಬರ್ಸತ್ತೀರಿ? ಎಂತ ತಾಳ ಬರ್ಸತ್ತೀರಿ?
ಅವರು ಕಂಚಿನ ತಾಳ ಬರ್ಸತ್ತಾರಲ್ಲ.
ನಿಮ್ಮವ್ರೇನು ಕಂಚಿನ ತಾಳ ಬರ್ಸಾರೋ?
ಏನ್ ಭಜನಾ ಮಾಡಿರು?
ಹೌದಲ್ಲ?
ಶಿವಾಯ ನಮಃ.
ಶ್ರಾವಣ ಐತೆ, ಅದನ್ನೇ ಮಾಡನ್ಬೇಕು.
ಹಾ ಹಾ.
ಹೌದಲ್ಲ? ಅದಕ್ಕಾಗಿ ಪರಸು ಸಿದ್ದಪ್ಪಣ್ಣ ಯಾಕಪ್ಪ ಅಂತ ಕೇಳಿದ್ರ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಿಗೆ ಹೇಳಕತ್ತಾರ, ಗಂಡ ಅನ್ನತಕ್ಕಂಥ ಅವ ದೇವರದನ್ನ, ಗಂಡನ ಬಿಟ್ಟರೆ ನಮಗದು ಯಾವ ಬ್ಯಾರೆ ದೇವರಿಲ್ಲ.
ಏನಾಗಿದೆ ಬಸವಣ್ಣ? ಹಾ. ಏನ್ ಹೇಳ್ಯಾರು? ಹಾ. ಇಲ್ಲ.
ಮಾಡಿಕೊಂಡ ಗಂಡ ಒಪ್ಪನ ಸಂಗಾಟನ ನಾವು ಇರ್ತು.
ಹೌದಾ?
ಹಂಗೆ ಇವತ್ತ ಒಬ್ಬಕ್ಕೆ ಹೆಣ್ಮಗಳ ಸಂಗಾಟ ನೀವು ಇರು ಅಂತಕ್ಕಂಥ ಮಾತು ಹೇಳ್ರ ಅವ್ರು.
ಹೌದೌದೌದು.
ನಿಮ್ಗೆಲ್ಲರಿಗೂ ಒಂದು ಮಾತು ಹೇಳ್ತಾನೆ ಕೇಳ್ರಣ.
ಏನಂತ?
ಪರಮಾತ್ಮ ಪಾರ್ವತ ದೇವಿನ ಅಷ್ಟೇ ಅಲ್ಲದೆ ಗಂಗಾ ದೇವಿನ ಸಹಿತ ಲಗ್ನ ಮಾಡ್ಕೊಂಡ.
ಮಾಡ್ಕೊಂಡ.
ಬ್ರಹ್ಮದೇವರ ಸರಸ್ವತಿನ ಅಟ್ಟೆ ಅಲ್ಲದೆ ಗಾಯತ್ರಿನ ಲಗ್ನ ಮಾಡ್ಕೊಂಡ.
ಹಾ ಹಾ.
ಹೌದಲ್ಲ?
ಹೌದು.
ಯಾರಪ್ಪ ಅಂತಗೆ ಕೃಷ್ಣ ಪರಮಾತ್ಮ ಒಬ್ಬನೇ ಇದ್ರು 16,108 ಮಂದಿ ಹೆಣ್ಮಕ್ಳ ಲಗ್ನ ಆದ.
ಎಟ್ಟ ಚಲೋ ಮೆಂಟಲ್ ಹೊಡೆದಲ್ಲ ಮಗ ಅವ.
ನಾವು ಒಂದು ಮಾತು ಹೇಳ್ತಾನೆ ಕೇಳ್ರಿ ದೈವದವರೆಲ್ಲ, ಒಬ್ಬ ಗಂಡ ಮಗ 10 ಹೆಣ್ಣು ಆಳಿದ್ರು ಸಹಿತ ಯಾವ ಧರ್ಮಕ್ಕೂ ಧಕ್ಕೆ ಬಂದಿಲ್ಲ, ಎಲ್ಲೂ ಏನೋ ಕುಲಕ್ಕ ಕಳಂಕ ಬಂದಿಲ್ಲ.
ಏನಂತ? ಹಾ. ಏನೋ ಕುಲಂಕಾಗಿಲ್ಲ, ಬಂದಿಲ್ಲ.
ಹೌದಲ್ಲ?
ಹಾ.
ಅದೇ ಒಬ್ಬಕ್ಕೆ ಹೆಣ್ಣು ಮಗಳ ಒಂದು ಗಂಡನ ಮಾಡ್ಕೊಂಡು ಹೋಗಿ ಏನೋ ಆಗಿ ಹೆಣ್ಣು ಮಗಳದ ಪತ್ರಾಗಿ ಮನೆಗೆ ಬಂದ್ರಪ್ಪ ಅಂತಂದ್ರ, ಕಾಲ ಜಾರಿತಂದ್ರ ಮನಸ್ಸು ಜಾರಿ ಏನೋ ಆಗಿರ್ಬೇಕು, ಕಾಲ ಜಾರಿ ಏನೋ ಆಗಿರ್ಬೇಕು.
ಹಾ. ಹಾ. ಏನೋ ಕಾಲ್ ಜಾರ್ತಂದ್ರ, ಹಾ. ಹೌದಾ?
ಹೆಣ್ಮಕ್ಳು ಒಬ್ಬ ಗಂಡನ ಬಿಟ್ಟು ಮತ್ತೊಬ್ಬ ಗಂಡನ ಮಾಡ್ಕೊಂಡೆ ಅಂದ್ರೆ ನಿನಗೆ ಹುಡುಕಿ ಅಂತಕ್ಕಂಥ ಶಬ್ದ ಬಂದೈತಿ.
ಹೌದಾ?
ನೀನು ಯಾವ ಹಂದ್ರದಾಗೂ ಕರೆದಿಲ್ಲ ನಿನ್ನ, ನೀನು ಯಾವ ಹಂದ್ರದಾಗೂ ಕರೆದಿಲ್ಲ.
ಹಾ ಹಾ. ಕರೆಯಂಗಿಲ್ಲ.
ನಮ್ಮಪ್ಪ 10 ಮಂದಿ ಹೆಣ್ಮಕ್ಳು ಮಾಡ್ಕೊಂಡ್ರೆ ಅವ್ನು ಹೋಗುವಲ್ಲಿ ಹೋಗತ್ತಾನ ಅಂತ ಚಾರ್ಜ್ ನಮ್ಮ ಅಪ್ಪಗೈತಿ.
ಹೊತ್ತ. ಹೌದಾ?
ನೀ ಒಂದಲ್ಲಿ ಎರಡು ಏನಪ್ಪ ಇಬ್ರು ಮಂದಿ ಒಬ್ಬರಲ್ಲಿ ಇಬ್ರು ಬಂದ್ರಂದ್ರ ಒಬ್ಬಕ್ಕಿಗೆ ಅಟ್ಟೆ ಇವತ್ತ ಕೈಯಾಗ ಆರ್ತಿ ಹಿಡಿಯಕ್ಕ ಚಾನ್ಸ್ ಐತಿ.
ಹಾ. ಹಾ ಹಾ.
ಮೊದಲನೇದಕ್ಕಿಗೆ, ಎರಡನೇದಕ್ಕೆ ಕೈಯಾಗ ಯಾಕೆ ಆರ್ತಿ ಕೊಡ್ಲಿಲ್ಲ?
ಹಾ. ಯಾಕೆ ಕೊಡ್ಲಿಲ್ಲ? ಆಕೆ ಆಕೆ ಆಕೆಲ್ಲ ನಿಮ್ಮಕ್ಕೆಲ್ಲ
ಕೊಡ್ಲಿಲ್ಲ ಯಾಕ?
ನಿಮ್ಮಕ್ಕೆಲ್ಲ ಹೆಣ್ಮಗಳಾಕೆ.
ಹೌದಲ್ಲ? ಅದಕ್ಕೆ ಸಿದ್ದಪ್ಪಣ್ಣ ಯಾಕೆ ಕೇಳು ಹೇಳ್ತಾರವ್ರ, ಏ ಇವತ್ತು ನಾವು ಹೊಟ್ಟೆ ಗಂಡ ದೇವ್ರ ಅಂತ ತಿಳ್ಕೊಂಡವು, ಗಂಡನ ಬಿಟ್ಟರೆ ನಮಗೆ ಒಟ್ಟ ಮತ್ತೊಂದು ದೇವ್ರು ಯಾರಿಲ್ಲ ಅಂತ ಹೇಳ್ತಾರ.
ಹಾ. ಯಾಕೆ? ಏನಂತ? ಹಾ. ಹೇಳ್ಯಾರ.
ಸ್ಕಂದ ಪುರಾಣ ಭಾಗ 3 ಇತ್ತದ ತೆಗೆದು ನೋಡ್ಕೊ.
ಹಾ ಹಾ.
ಮಾಡ್ಕೊಂಡಿರ್ತಕ್ಕಂಥ ಹೆಂಡತಿ ಗಂಡನ ಮ್ಯಾಲ ಮನಸ್ಸ, ನನ್ನಂತ ಪೈಲ್ವಾನ ಗಂಡ ಇದ್ದ ಅವು ಕರೆ ಏನ್ ಮಾಡುದ?
ಹಾ. ಹ್ಞೂ, ನಂದು ಆತು ಇವೆಲ್ಲ ಪಪ್ಪಾಳಕಾಯಿ ಅಂತ ತಲೆ ಐತತ್ತ.
ಪೈಲ್ವಾನ ಗಂಡ ಇದ್ದ ಕರೆ ಸುಣದೋಳ ಹುಡುಗಿಗೆ ಹುಡುಗನ ಮ್ಯಾಲ ಮನಸ್ಸಿರ್ಲಿಲ್ಲ.
ಹಾ. ಹೌದಾ?
ಮಾಡಿಕೊಂಡ ಗಂಡನ ಬಿಟ್ಟ ಮತ್ತೊಬ್ಬನ ಮ್ಯಾಲ ಮನಸ್ಸು ಮಾಡಿದಕ್ಕೆ ನಿಮ್ಮ ಅವ್ವನೇ ಅದಾಳ.
ಹೌದಾ?
ಅವಾಗ ಸ್ವತಃ ಮಾಡಿಕೊಂಡ ಗಂಡನ ಕೈಯಾಗ ಸಿಕ್ಕಾಳ ನಿಮ್ಮ ಅವ್ವ.
ಸಕ್ಕೇರ್ ಬಡಿ ಅಲ್ಲ ನಮ್ಮ ಅಪ್ಪಾಗ.
ಹ್ಯಾಂಗ ಸಿಕ್ಕಾಳ?
ಹೆಂಗ?
ಬ್ಯಾರೆ ಪರಪುರುಷನ ಜೋಡೆ ಭೋಗ ಕೊಡುವಾಗ ಮಾಡಿಕೊಂಡ ಗಂಡ ನೋಡಿಬಿಟ್ಟ.
ಹೌದಾ?
ಮಾಡಿಕೊಂಡ ಗಂಡ ನೋಡಿಬಿಟ್ಟು ಹೆಂಡತಿ ಗಂಡ, ಗಂಡಂದ್ರ ದೇವರದಾನ, ಗಂಡಂದ್ರ ತಾಯಿ ತಂದೆ ಇದ್ದಂಗ, ಗಂಡಂದ್ರ ಬಂಧು ಬಳಗಿದ್ದಂಗ.
ಏನಂತ? ಗಂಡಂದ್ರಲ್ಲಿ ದಿಕ್ಕಿದ್ದಂಗ
ಹೆಣ್ಣಿಗೆ ಏನಪ್ಪಾ ಅಂತ ಗಂಡನ ಹೊರತು ಮತ್ತೊಂದು ಗತಿ ಇಲ್ಲ.
ಎಲ್ಲ.
ಆದ್ರೆ ಇವತ್ತಿನ ದಿವಸ ನಾ ಇವತ್ತು ಎಂತ ಪೈಲ್ವಾನ್ ನಿನ್ನ ಸಂಗಾಟ ಇರಕ್ಕಾಗ್ಲಿ, ಮತ್ತೊಬ್ಬ ನಮ್ಮ ಜೊತೆ ಇವತ್ತು ಮನಸ್ಸು ಮಾಡಿದರ ಮಾಡುವಲ್ಲ ಯಾಕ?
ಹಾ ಹಾ. ಹೌದಾ?
ಅವನ ಸಂಗಾಟ ನೀ ಭೋಗ ಕುಡಿದಿ ಅಂದ ಬಳಕ ಈ ಹೆಣ್ಣಿನ ಜನ್ಮ ಒಂದು ಬೆಟ್ಟು ನಿನಗೆ ಮತ್ತೊಂದು ಜನ್ಮಕ್ಕೆ ಹುಟ್ಟಬೇಕಾದ್ರೆ ಸುಣದೋಳಿ ನೀ ಹೆಣ್ಣಾಯಾಗ ಹುಟ್ಟ, ಸುಣದೋಳಿ ನಾಯಿ ಅಂದ ನಿನಗ.
ಏನಾಗ್ಬೇಕ? ಏನಾಗ್ಬೇಕ? ಹೌದಾ? ಸುರದೋಣಿ ಕಣ್ಣಿಗೆ ಎಲ್ಲ ಹೊಟ್ಟಲ್ಲ ನಾನು.
ಹೌದಲ್ಲ?
ಎಲ್ಲ ಯಾಗ ಹೊಟ್ಟಿ ಕಣ್ಣಿಗೆ ಕೂಡ ಡಜನ್ ಗಟ್ಟೆ ಹಿಡಿಯೋದಲ್ಲ ಪುರು ಪುರು.
ಹಂಗ ನಾಯಿ ಅಲ್ಲ, ಸುಣದೋಳಿ ಹೆಣ್ಣಾಯಿ ಇದ.
ಹಾ. ಹೌದಾ?
ನಿಂಗೆ ಹೆಣ್ಣಾಯ ಹುಟ್ಟದ ನಮ್ಮ ಅಪ್ಪ ಶ್ರಾಪ ಕೊಟ್ಟಾನ.
ಹಾ.
ಈಗ ಓಡಿ ಬಂದ್ರಪ್ಪ ಗರ್ತೈತೆ ಆಗಾಕ.
ಬದಲ ಕುಯ್ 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 ಅಂತೇಳಿ.
ಹೌದಲ್ಲ?
ಹಾ.
ಇವ್ ನೋಡ್ರ ಪಾಸ್ ನೆನಪಾಕೈತ್ ನಂಗ.
ಹೇಗ?
ಹೆಂಗ ಗೊತ್ತನ?
ಹೇಗ?
ವಾದರ ಏನಪ್ಪಾ ಅಂತ ಬಳಸಬೇಕು ಕೀರ್ತಿ, ವಾದರ ಮೂರ್ತಿ ಉಳಿಬೇಕು ಕೀರ್ತಿ.
ಹಾ ಹಾ. ಕೀರ್ತಿ.
ನಿಮಗ್ಯಾರ ಅಂದಾರೋ ಸುಣ್ಣೋಳಿ ಅವ್ರ ಗರ್ತಿ ಗರ್ತಿ ಅಂದ್ರತ್ತ.
ಹೌದಾ?
ಇವ್ರು ಗರ್ತಿ ಹಾಕಕ್ ಬಂದಾರ. ಇವ್ರು ಗರ್ತಿ ಅಲ್ಲಿ ನೀವು ಬ್ಯಾರೆ ಇದೀರಿ ನೀವ.
ಹಾ ಹಾ ಹಾ. ನೀವು ಇರಾವ್ರ ಅದಿರಿ.
ಹೌದಲ್ಲ? ಅದಕ್ಕೆ ಸಿದ್ದಪ್ಪನ ಇರ್ಲಿ, ಭಾಳ ಹಾಡೋದು ಬೇಡ, ಬಹಳ ಮಾತಾಡೋದು ಬೇಡ, ದೈವಕೋಚಗುವಂತ ಅವಶ್ಯಕತೆ ಏನೂ ಇಲ್ಲ.
ಹಾ. ಬೇಡ. ಇಲ್ಲ.
ನಮ್ಮಪ್ಪ ವಿಕಲ್ಪ ಶೂನ್ಯದೊಳಗ ದೇವ ಕಲ್ಪದೊಳಗ ಪರಬ್ರಹ್ಮ ಇದ್ದ, ಅವನಿಂದಲೇ ಈ ಜಗತ್ತನ್ನತಕ್ಕಂಥ ಸೃಷ್ಟಿಯಾಗಿ ಬಂತು.
ಇತ. ಹಾ.
ಅದೇ ಪರಬ್ರಹ್ಮನಿಂದ ಮುಂದೆ ಬ್ರಹ್ಮದೇವರ ಶಿವನನ್ನ ಏನಪ್ಪಾ ಅಂತ ಕೇಳಿದ್ರ ಪರಬ್ರಹ್ಮ ಆಗಿರ್ತಕ್ಕಂಥ ಬ್ರಹ್ಮನನ್ನು ಹುಟ್ಟಿಸಿ ನಂತರ ಶಿವನನ್ನು ಹುಟ್ಟಿಸಿ ತಾನೇ ರುದ್ರ ಆಗಿ ಜಗತ್ತಿನೊಳಗೆ ಸೃಷ್ಟಿ ಸ್ಥಿತಿ ಲಯ ಅಂತಕ್ಕಂಥ ಈಗ ಸದ್ಯಕ್ಕಾದ್ರೂ ನಮ್ಮಪ್ಪ ಮಾಡ್ಲಕತ್ತಾನ.
ಏನ್ ಮಾಡ್ಯಾನು? ಹುಟ್ಟಿಸಿ ಆಗಿ ಹೌದೌದು.
ಅವನಿಂದಲೇ ಈ ಜಗತ್ತು ಹುಟ್ಟೈತಿ. ಅವ ಇದ್ರೆ ಈ ಜಗತ್ತೈತಿ, ಅವ ಇರ್ಲಾರ್ದೆ ಈ ಜಗತ್ತಿಲ್ಲ.
ಈ ಜಗತ್ತಿಲ್ಲ. ಹೌದೌದು.
ಹೌದಲ್ಲ?
ಹಾ.
ಹಿಂಗ ನಮ್ಮಪ್ಪನ ಇತಿಹಾಸ ಐತಿ.
ಐತಿ.
ನಾರಾಯಣ ಶಕ್ತಿ ನೀವು ಹಾಡಕತ್ತೀರಿ.
ಹಾ ಹಾ.
ನಾರಾಯಣ ಶಕ್ತಿ ಯಾವ ಶೂನ್ಯದೊಳಗದಾಳು, ನಿಮ್ಮವ್ವ ಯಾವ ಕಲ್ಪದಾಗ ಅದಾಳು.
ಅದಾಳು. ಅದಾಳು.
ಮುಂದಿನ ಪಾಳಿಕೆ ಹೇಳು, ದೇಮ ಹೊಡೆದು ಹಾಡು ಅಂತಕ್ಕಂಥ ಮಾತ ಸರಜೋಡಿ ಕೆಲವಂತರಿಗೆ ಹೇಳಿ.
ಹಾ, ಹಾಡು. ಹೇಳಿ.
ಭಾಳ ಹಾಡೋದು ಬೇಡ, ಭಾಳ ಮಾತಾಡೋದು ಬೇಡ, ಕೈಯಾಗ ಟೈಮ್ ನೋಡ್ಕೊತ ನಾವು ವಾಚೆ ಇಲ್ಲ.
ಬೇಡ. ಹಾ
ಯಾರು ನೋಡಿ ಸತ್ಯ ಸುಂದರ ಹಾಡಿ ಸರಜೋಡಿ ಹಾಡುವಂತ ಹುಡುಗಿ ಚಾನ್ಸ್ ಕೊಡೋನು.
ಹಾ. ವಾಚ ಇದಕ್ಕೆ ಜೋತಾಡಕತೈತಿ.